ಸಿಯಾನ್ ಕನ್ನಡ ವೀಕ್ಷಕರೇ, ಇವತ್ತಿನ ರಾತ್ರಿಯ ಚರ್ಚೆಗೆ ಸ್ವಾಗತ. ಇವತ್ತಿನ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಚರ್ಚೆ ಸಾಕಷ್ಟು ವಿಷಯಗಳು ನಿಮ್ಮ ಮುಂದೆ ಇದಾವೆ. ಇವತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ಗಾಳಿಯಲ್ಲಿ ಗುಂಡು ಹೊಡಿತಾ ಇದ್ದಾರೆ. ಏನು ಅಂದ್ರೆ, ಅವರೀಗ ಬಹುಶಃ ಅವರ ಒಂದು ಆ ಓಡಾಟವನ್ನ ನೋಡಿದ್ರೆ ನಮ್ಮ ದೇಶದಲ್ಲಿ ಮಧ್ಯಂತರ ಚುನಾವಣೆ ಬರುತ್ತಾ ಅಂತ ಹೇಳಿ. ಏನ್ ಮಧ್ಯಂತರ ಚುನಾವಣೆ ಬರುತ್ತೆ ಅಂದ್ರೆ ಆ ರೀತಿ ಓಡಾಡ್ತಾ ಇದ್ದಾರೆ. ಮಧ್ಯಂತರ ಚುನಾವಣೆ ರಾಜ್ಯ ಸರ್ಕಾರಕ್ಕೂ ಬರುತ್ತೆ, ಹಾಗೆ ಕೇಂದ್ರ ಸರ್ಕಾರಕ್ಕೂ ಬರುತ್ತೆ. ಯಾವ ರೀತಿ ಅಂತಂದ್ರೆ ಅದು ಇನ್ ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರನೇ ಆ ಪಂಚೆ ಕಟ್ಕೊಂಡು ಹೆಗಲಿಗೆ ಮಗನ್ನ ಹೊತ್ಕೊಂಡು ತಿರುಗ್ತಾ ಇದ್ದಾರೆ ಕುಮಾರಸ್ವಾಮಿ. ಈ ತಿರುಗೋ ತಿರುಗಾಟದಲ್ಲಿ ತಿರುಗಾಟದಲ್ಲಿ ಅವ್ರಿಗೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ನೀತಿಯಿಂದ ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಜನರಿಗೆ ಬೆಲೆ ಏರಿಕೆ ಆಗಿದೆ ಮತ್ತು ಜನ ಆ ಜನರಿಗೆ ದುಡ್ಡು ಸಿಗ್ತಾ ಇಲ್ಲ ಅಂತ. ಎರಡು ನಾಲಿಗೆಯ ವ್ಯಕ್ತಿ ಅಂದ್ರೆ ಅದು ಕುಮಾರಸ್ವಾಮಿ. ಅವ್ರಿಗೆ ಯಾವ ರೀತಿ ಎರಡು ನಾಲಿಗೆ ಇದೆ ಅಂತ ಹೇಳಿ ನಮ್ಮ ಪ್ಯಾನಲಿಸ್ಟ್ ಆದಂತಹ ಹನುಮೇಗೌಡರು ಮಾತಾಡ್ತಾರೆ. ಇವತ್ತಿನ ಚರ್ಚೆಗೆ ಸ್ವಾಗತ. ಸಾಕಷ್ಟು ವಿಷಯಗಳಿದ್ದಾವೆ, ಆ ಎಲ್ಲ ವಿಷಯಗಳನ್ನ ಮುಂದೆ ತರ್ತೀವಿ. ಮೊದಲಿಗೆ ಕುಮಾರಸ್ವಾಮಿ ಅವರ ವಿಷಯ. ಚರ್ಚೆಗೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ
ಸರ್. ಕುಮಾರಸ್ವಾಮಿ ಅವರಿಗೆ ಎರಡು ನಾಲಿಗೆ, ಮತ್ ನಾಲ್ಗೆನೇ ಇರಲ್ಲ ಕೆಲವೊಂದ್ಸಲ.
ಕುಮಾರಸ್ವಾಮಿ ಅವರು ಸಹಜವಾಗಿ ಅವರು ರಾಜಕೀಯ ಲಾಭದ ಉದ್ದೇಶದಿಂದ ಯಾವ್ಯಾವ ಸಂದರ್ಭಕ್ಕೆ ಏನೇನು ಮಾತನಾಡಬೇಕೋ ಆ ರೀತಿ ಮಾತನಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ನಾಲ್ಕಕ್ಕೆ ಮುಂಚೆ ಜಾತ್ಯತೀತ ಜನತಾದಳ ಅನ್ನುವಂಥದ್ದು ಇದ್ದಿದ್ದು, ಜನತಾ ಪಕ್ಷ ಇದ್ದಿದ್ದು ಜಾತ್ಯ ಜಾತ್ಯತೀತ ಜನತಾದಳ ಅಂತ ಆಯ್ತು. ಅದಾದ ಮೇಲೆ ನೇರವಾಗಿ ಅವರು ಕಾಂಗ್ರೆಸ್ ಜೊತೆಯಲ್ಲಿ ಸೇರಿದ್ರು. ಅಂದ್ರೆ ಅಲ್ಲಿವರೆಗೂ ಕಾಂಗ್ರೆಸ್ ವಿರುದ್ಧವಾಗಿತ್ತು, ಮತ್ತೆ ಕಾಂಗ್ರೆಸ್ ಜೊತೆ ಸೇರಿದ್ರು. ನಂತರ ಇದ್ದಕ್ಕಿದ್ದಾಗೆ ಬಿಜೆಪಿಯನ್ನು ಅಪ್ಕೊಂಡ್ರು, ಕಾಂಗ್ರೆಸ್ ಅನ್ನ ಬೈದ್ರು. ಅದಾದ್ಮೇಲೆ ನಮ್ಗೆ ಇಬ್ರು ಸಮಾನರು, ಸಮಾನದ ಡಿಸ್ಟೆನ್ಸ್ ಅಲ್ಲಿ, ಈಕ್ವಲ್ ಡಿಸ್ಟೆನ್ಸ್ ಅಲ್ಲಿ ಮೇಂಟೈನ್ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಅನ್ನ ಆಲಂಗಿಸ್ಕೊಂಡ್ರು. ಇಬ್ರು ಸರಿ ಇಲ್ಲ, ನಾವಿಬ್ಬರನ್ನ ಬಿಟ್ಟೆ ಅಧಿಕಾರವನ್ನ ನಡೆಸ್ತೀವಿ ಅಂತ ಹೇಳ್ಕೊಂಡು ಬಂದ್ರು. ಅದಾದ್ಮೇಲೆ ಈಗ ಇದ್ದಕ್ಕಿದ್ದಾಗೆ ಹೋಗಿ ಕಾಂಗ್ರೆಸ್ ಅನ್ನ ಅಪ್ಕೊಂಡಿದ್ದಾರೆ. ಕಾಂಗ್ರೆಸ್ ಅನ್ನ ಎಷ್ಟು ಕೆಟ್ಟದಾಗಿ ಬೈತಾ ಇದ್ರು ಅಷ್ಟೇ ಕೆಟ್ಟದಾಗಿ, ಅದಕ್ಕಿಂತಲೂ ಕೆಟ್ಟದಾಗಿ ಬಿಜೆಪಿಯನ್ನ ಬೈತಾ ಇದ್ರು. ಎಲ್ಲಿವರೆಗೆ ಅಂದ್ರೆ ಮೋದಿ ಗೆದ್ರೆ ನಾವು ಈ ದೇಶದಲ್ಲೇ ಇರಲ್ಲ ಅನ್ನೋಷ್ಟು ಮಟ್ಟಿಗೆ ಬಿ ಜೆ ಡಿ ಎಸ್ ನ ನಾಯಕರು ಮತ್ತು ಕುಮಾರಸ್ವಾಮಿಯವರು ಮಾತನಾಡ್ತಿದ್ರು. ಆರ್ ಎಸ್ ಎಸ್ ಅಂದ್ರೆ ಅದೊಂದು ಕೋಮುವಾದಿ ಪಕ್ಷ, ಕೋಮುವಾದಿ ಸಂಘಟನೆ, ಕೋಮು ಗಲಭೆ ಮಾಡ್ತಾರೆ ಇತ್ಯಾದಿಗಳೆಲ್ಲ ಹೇಳ್ತಾ ಇರುವಂತಹ ಇವೆಲ್ಲವೂ ಏನು ಹಳೇದೇನಲ್ಲ, ಎಲ್ಲ ಹೊಸದ ಹೊಸದೇನಲ್ಲ, ಎಲ್ಲ ಹಳೇದೇನೆ. ಹಾಗಾಗಿ ಅವರು ಒಂದ್ ರೀತಿ ನನ್ನ ಬುಟ್ಟಿಯಲ್ಲಿ ಹಾವಿದೆ ಬಿಡ್ತೀನಿ, ಹಾವಿದೆ ಬಿಡ್ತೀನಿ ಅಂತ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಇಲ್ಲಿವರೆಗೂ ಅವ್ರು ಯಾವ್ದನ್ನು ಬಿಟ್ಟಿಲ್ಲ.
ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ಪೆನ್ ಡ್ರೈವ್ ಆಗ್ಲಿ ಮತ್ತೊಂದಾಗ್ಲಿ ನನ್ನ ಹತ್ರ ಅದಿದೆ ಇದಿದೆ ಅಂತ ಹೇಳ್ಕೊಂಡ್ಬಂದ್ರು ಯಾವತ್ತಾದ್ರೂ ಯಾವ್ದಾದ್ರೂ ತಾರ್ಕಿಕ ಅಂತ್ಯಕ್ಕೆ ತಂದಿದಾರ ಅಂದ್ರೆ ಖಂಡಿತ ಯಾವ್ದನ್ನು ತಾರ್ಕಿಕ ಅಂತ್ಯಕ್ಕೆ ತಂದಿಲ್ಲ. ಇದೆಲ್ಲ ಗಮನಿಸಿದಾಗ ನನಗನ್ಸೋಂಥದ್ದು ಅವರ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡೋದೇ ಅವಶ್ಯ ಅನವಶ್ಯಕ ಅಂತ ನನಗನ್ಸುತ್ತೆ.
ಅಲ್ಲ, ಇಲ್ಲಿ ಆ ಕುಮಾರಸ್ವಾಮಿಯ ವಿಷಯ ಚರ್ಚೆ ಯಾಕೆ ಮಾಡ್ಬೇಕು ಅಂದ್ರೆ ಅವರು ಹೇಳ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಆರ್ಥಿಕ ನೀತಿ ಅಂತೇಳಿ. ಆರ್ಥಿಕ ನೀತಿ ರೂಪಿಸೋರು ಯಾರು ಸರ್? ಇವರು ಈಗ ಯಾರು ತೊಡೆ ಮೇಲೆ ಕೂತಿದ್ದಾರೆ ಕುಮಾರಸ್ವಾಮಿ ಅಂತ?
ಸಾಮಾನ್ಯವಾಗಿ ಆರ್ಥಿಕ ನೀತಿ ಅದನ್ನ ಜಾರಿಗೆ ತರುವಂಥದ್ದು ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ. ಈ ದೇಶಕ್ಕೆ ಒಳಹರಿವು ವ್ಯಾಪಾರದಿಂದ ಬರಬೇಕು, ವ್ಯಾಪಾರ ಅಥವಾ ಪ್ರವಾಸಿಗರಿಂದ ಹಣದ ಓಡಾಟ ಹೆಚ್ಚಾಗಬೇಕು. ಆ ಕೆಲಸ ಏನು ರಾಷ್ಟ್ರ ಮಟ್ಟದಲ್ಲಿ ಆಗುವಂತಹ ಯೋಜನೆದು. ಆದ್ರೆ ಕೇಂದ್ರ ಸರ್ಕಾರ ಸರಿಯಾಗಿ ಹಣವನ್ನು ಬಿಡುಗಡೆ ಮಾಡದೆ, ಅಂದ್ರೆ ಅನುದಾನವನ್ನ ಅಥವಾ ಜಿ ಎಸ್ ಟಿ ಪಾಲನ್ನ ಕೊಡದೆ ಅಲ್ಲಿ ಹಿಡಿತ ಇಟ್ಕೊಂಡು ಬಂದದ್ದೆಲ್ಲ ಕೇಂದ್ರಕ್ಕೆ ತಗೊಂಡು ಅಲ್ಲಿಂದ ಏನು ಕೊಡದಿರ ಇದಕ್ಕೆ ರಾಜ್ಯದಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಇದೊಂದು ಸಾಮಾನ್ಯ ಜ್ಞಾನ ಇದ್ದಂಥವ್ರು ಮಾತನಾಡೋ ಮಾತುಗಳಲ್ಲ. ಹಾಗಾಗಿ ಅದಕ್ಕೆ ನಾನು ಅನವಶ್ಯಕವಾಗಿ ಸಮಯ ವ್ಯರ್ಥ ಮಾಡೋದಕ್ಕಿಂತಲೂ ಬೇರೆ ವಿಚಾರಕ್ಕೆ ಹೋಗೋದೇ ಒಳ್ಳೇದು ಅಂತ ನನಗನ್ನಿಸ್ತಾ ಇದೆ.
ಎಸ್ ಸರ್, ಎಸ್.
ಸುಮ್ಮನೆ ಅವರು ಕೆಸರೆಚ್ಚೋದಕ್ಕೋಸ್ಕರ ಕೆಸರೆರ್ಚ್ತಾ ಇದ್ದಾರೆ.
ಇನ್ನು ಇನ್ನು ಉಳಿದಂತೆ ನಮ್ಮ ಮುಂದಿನ ಚರ್ಚೆಯಲ್ಲಿ ಕರ್ನಾಟಕದಲ್ಲಿ ಇಂಜಿನಿಯರಿಂಗ್ ಒಂದು ಶಿಕ್ಷಣ ವ್ಯವಸ್ಥೆ ಬಹಳ ಒಂದು ತೊಡಕನ್ನಾಗಿ ಕಾಣಿಸ್ತಾ ಇದೆ. ಈಗಾಗಲೇ ಅದ್ರ ಕುರಿತಂತೆ ಚರ್ಚೆಗಳು ಕೂಡ ನಡೀತಾ ಇದಾವೆ, ಕೆಲವು ಪ್ರತಿಭಟನೆಗಳು ಕೂಡ ನಡೀತಾ ಇದಾವೆ. ಸೊ ಈ ಕುರಿತಂತೆ ಆ ಹನುಮೇಗೌಡರು ಕೆಲವು ವಿಷಯಗಳನ್ನ ಹೇಳ್ತಾರೆ. ಇಂಜಿನಿಯರಿಂಗ್ ಒಂದು ಶಿಕ್ಷಣ ಕ್ಷೇತ್ರ ಏನಾಗಿದೆ ಸರ್?
ಏನಿಲ್ಲ, ಈಗ ದೇಶದಲ್ಲಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅದು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಥವಾ ಮೈತ್ರಿ ಸರ್ಕಾರ ಇರ್ಬೋದು, ಅಥವಾ ಎನ್ ಡಿ ಎ ಸರ್ಕಾರ ಇರಬಹುದು, ಅಥವಾ ಯು ಪಿ ಎ ಸರ್ಕಾರಗಳಿರ್ಬೋದು. ಇವತ್ತು ದೇಶದಲ್ಲಿ ಇರುವಂತಹ ಏನು ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡ್ತಾ ಇಲ್ಲ. ದೇಶದಲ್ಲಿ ಮೂವತ್ತು ಲ ನಲವತ್ತು ಲಕ್ಷದಷ್ಟು ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲಿ ನೋಡೋದಾದ್ರೂ ಕೂಡ ಮೂರುವರೆ ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. ಇವತ್ತು ನೀವೀಗ ಇಂಜಿನಿಯರಿಂಗ್ ಅನ್ನೋಂಥ ವಿಚಾರವನ್ನು ತಗೊಂಡಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಾಗೆ ಮಾತನಾಡಬೇಕು ಅನ್ನೋದಾದ್ರೆ, ಇವತ್ತು ದೇಶದಲ್ಲಿ ಒಂಬತ್ ಸಾವಿರದ ಒಂಬೈನೂರ ನಲವತ್ನಾಲ್ಕು ಹುದ್ದೆಗಳು ಇಂಜಿನಿಯರಿಂಗ್ ಕಾಲೇಜು ಮತ್ತು ಆ, ಕಾ ಸರ್ಕಾರಿ ಪಾಲಿಟೆಕ್ನಿಕ್ಗಳಲ್ಲಿ ಇದಾವೆ. ಅಂದ್ರೆ ಇಪ್ಪತ್ತಾರು ಪಾಲಿಟೆಕ್ನಿಕ್ಗಳು, ಹದಿನಾರು ಇಂಜಿನಿಯರಿಂಗ್ ಕಾಲೇಜುಗಳು. ಇದು ಎಲ್ಲ ಎರಡಕ್ಕೂ ಸೇರಿದ್ರೆ ಒಂಬತ್ ಸಾವಿರದ ಒಂಬೈನೂರ ನಲವತ್ನಾಲ್ಕು ಹುದ್ದೆಗಳು ಸೃಷ್ಟಿ ಮಾಡಿದ್ರು, ಅಂದ್ರೆ ತುಂಬಬೇಕಾಗಿದ್ದು. ಆದ್ರೆ ಈಗ ಸದ್ಯ ಈ ಹುದ್ದೆಗಳು ಅಂದ್ರೆ ಅದರಲ್ಲಿ ನಾನು teaching and non teaching, ಬೋಧಕ ಮತ್ತೆ ಬೋಧಕೇತರ ಎಲ್ಲರೂ ಸೇರಿ ಒಂಬತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕು. ಅದರಲ್ಲಿ ಈಗ ಇರುವವರು ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು, ಅಂದ್ರೆ ಹೆಚ್ಚು ಕಡಿಮೆ ಮೂರನೇ ಒಂದು ಭಾಗದಷ್ಟು ಮಾತ್ರ ಇವತ್ತು ಹುದ್ದೆಗಳನ್ನ ಭರ್ತಿ ಮಾಡಿದ್ದಾರೆ. ಇನ್ನ ಮೂರನೇ ಎರಡು ಭಾಗದಷ್ಟು ಹುದ್ದೆಗಳನ್ನ ಭರ್ತಿ ಮಾಡಿಲ್ಲ. ಇದರ ನಡುವೆ ಅರಸೀಕೆರೆನಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ಕೂಡ ಹೊಸದಾಗಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅದನ್ನ ಮಂಜೂರು ಮಾಡಿದರೆ, ಬಿಲ್ಡಿಂಗ್ ಅನ್ನು ಕಟ್ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಎರಡು ಮೂರು ವಿಚಾರಗಳು ನನ್ನ ಕಣ್ಮುಂದೆ ಬರ್ತಾ ಇದೆ. ಈ ಸರ್ಕಾರಿ ಕಾಲೇಜುಗಳನ್ನ ಅಂದ್ರೆ ಕಟ್ಟಡಗಳನ್ನ ಕಟ್ತಾ ಇದ್ದಾರೆ. ಕಟ್ಟಡಕ್ಕೆ ಬೇಕಾಗಿರುವಂತ ಒಳಗಡೆ ಬೇಕಾಗಿರುವಂತಹ ಟೀಚಿಂಗ್ ಸ್ಟಾಫ್ ಅಥವಾ ಅದಕ್ಕೆ ಬೇಕಾಗಿರುವಂತಹ ಉಳಿದಂತ ವ್ಯವಸ್ಥೆಯನ್ನ ಯಾಕೆ ಮಾಡ್ತಾ ಇಲ್ಲ ಅನ್ನುವಂತ ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಯ ಹಿಂದೆ ನನ್ನ ಕಣ್ಣು ಮುಂದೆ ಸಂಶಯ ಅನುಮಾನಗಳು ಬರ್ತಾ ಇರೋದು ಹೀಗಿದೆ. ಕಟ್ಟಡವನ್ನ ಕಟ್ಟಲಿಕ್ಕೆ ಅಥವಾ ಬೇಕಾದಂತಹ ಏನು ಒಳಗಡೆ ಬೇಕಾದಂತಹ ಮೇಜು ಡೆಸ್ಕ್ ಇದಕ್ಕೆ ಬೇಕಾದಂತಹ ಕಾಂಟ್ರಾಕ್ಟ್ ಅನ್ನು ಕೊಡಬೇಕಾದ್ರೆ ಇವರಿಗೆ ಕಮಿಷನ್ ಪಾಲು ಸಿಗುತ್ತೆ. ಅದಕ್ಕೋಸ್ಕರ ಕಟ್ಟಡಗಳನ್ನ ಮತ್ತೆ ಉಳಿದಂತ ವ್ಯವಸ್ಥೆಗಳನ್ನ ಮಾಡಿ ಅದನ್ನ ಧೂಳು ತಿನ್ಲಿಕ್ಕೆ ಬಿಟ್ಟಿದ್ದಾರೆ. ಆದ್ರೆ ಯಾವ ಒಂದು ಶಿಕ್ಷಕ ಅಂದ್ರೆ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕಾದ್ರೆ ಇವರಿಗೆ ಹೆಚ್ಚು ಆ ಲಂಚ ತಗೊಳ್ಲಿಕ್ಕಾಗಲ್ಲ. ಮತ್ತೆ ಲಂಚ ತಗೊಳ್ಲಿಕ್ಕೆ ಹೋದ್ರೆ ಅದು ಬೇರೆ ಬೇರೆ ಬೇರೆಯವರಿಗೆ ಎಲ್ಲ ಗೊತ್ತಾಗೋಗುತ್ತೆ, ಇವರ ಮರ್ಯಾದೆ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಹುದ್ದೆಗಳನ್ನ ಭರ್ತಿ ಮಾಡ್ಲಿಲ್ವಾ ಅನ್ನುವಂತಹ ಮೊದಲನೇ ಪ್ರಶ್ನೆ. ಇನ್ನ ಎರಡನೇ ಪ್ರಶ್ನೆ, ಇಂದಿನ ಪ್ರಜೆಗಳೇ ಮುಂದಿನ ಮಕ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವಂಥದ್ದನ್ನ ರಾಜಕಾರಣಿಗಳು ಎಲ್ಲಾ ಕಡೆ ಪುಂಗಿ ಊದ್ತಾರೆ. ಅದು ಎಲ್ಲಾ ಪಕ್ಷದವ್ರದ್ದು. ನಾನು ಹೇಳ್ತಾ ಇರೋದು ಇವತ್ತು ನಾನು ಯಾವುದೇ ಪಕ್ಷಾತೀತವಾಗಿ ಮಾತನಾಡ್ತಾ ಇದ್ದೀನಿ. ಯಾಕೆಂದ್ರೆ ಕಳೆದ ಏಳು ವರ್ಷಗಳಿಂದ ಯಾವುದೇ ಬೋಧಕ ಮತ್ತು ಬೋಧಕೇತರ ಯಾವುದೇ ಸಿಬ್ಬಂದಿಗಳನ್ನ ನೇಮಕ ಮಾಡಲಿಲ್ಲ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಅಂದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಎರಡು ಅವಧಿ ಮತ್ತು ಬಿಜೆಪಿಯ ಸರ್ಕಾರದ ಅವಧಿ ಮತ್ತು ಕುಮಾರಸ್ವಾಮಿಯವರ ಆ ಏನು ಮೈತ್ರಿ ಸರ್ಕಾರದ ಅವಧಿ ಎಲ್ಲ ಸೇರಿರೋದ್ರಿಂದ ನಾನು ಈ ಮಾತುಗಳನ್ನ ನೇರ ನೇರ ಹೇಳ್ತಾ ಇದ್ದೇನೆ. ಇನ್ನ ಈ ಎರಡನೇ ಒಂದು ಸಂಶಯ ಮತ್ತೆ ಅನುಮಾನ ಏನು ಅಂತ ಹೇಳಿದ್ರೆ, ಈ ಮಕ್ಕಳನ್ನ ಸರ್ಕಾರಿ ಕಾಲೇಜುಗಳಲ್ಲಿ ಅವಕಾಶ ಕೊಟ್ಟು ಅಲ್ಲಿ ಉತ್ತಮ ಶಿಕ್ಷಣ ಕೊಟ್ಬಿಟ್ರೆ ಈ ಖಾಸಗಿ ಕಾಲೇಜುಗಳಿದಾವಲ್ಲ ಅವೆಲ್ಲ ಮುಚ್ಚಿ ಹೋಗ್ಬಿಡ್ತವೆ, ಇವರನ್ನ ಕೇಳೋರಿರಲ್ಲ. ಅದಕ್ಕೋಸ್ಕರ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳನ್ನ ಕಟ್ಟಿ ನಿಲ್ಲಿಸಿ ಅಲ್ಲಿ ಶಿಕ್ಷಣವನ್ನೇ ಸರಿಯಾಗಿ ಕೊಡದಿರ ಇದ್ರೆ ಅವರೆಲ್ಲ ಎಲ್ಲಿಗೆ ಹೋಗ್ತಾರೆ? ಅನಿವಾರ್ಯವಾಗಿ ಒಂದಿಷ್ಟು ಸಾಲವೋ ಪಾಲವೋ ಏನೋ ಮಾಡ್ಕೊಂಡು ಖಾಸಗಿ ಕಾಲೇಜುಗಳಿಗೆ ಬರ್ತಾರೆ. ಈ ಖಾಸಗಿ ಕಾಲೇಜುಗಳೆಲ್ಲ ಯಾರದ್ದಿದೆ ಅಂತ ಹೇಳಿದ್ರೆ ಬಹುತೇಕ ಎಲ್ಲ ರಾಜಕಾರಣಿಗಳದ್ದೇ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಕಾಲೇಜುಗಳು ಬಹುತೇಕ ರಾಜಕಾರಣಿಗಳು ಅಥವಾ ಅವರ ರಕ್ತ ಸಂಬಂಧಿಕರದ್ದು. ಹಾಗಾಗಿ ಈ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಮತ್ತು ಸರ್ಕಾರಿಯ ಡಿಪ್ಲೊಮೊ ಕಾಲೇಜುಗಳಿಗೆ ಬೋಧ ಅಂದ್ರೆ ಟೀಚಿಂಗ್ ಸ್ಟಾಫ್ ಅನ್ನ ನೇಮಕ ಮಾಡದೇ ಇರೋದ್ರ ಪರಿಣಾಮ ಅವು ದಿನದಿಂದ ದಿನಕ್ಕೆ ಒಂದು ರೀತಿಯ ಕೆಟ್ಟ ಹೆಸರು ಪಡೆದು ಅಥವಾ ಶಿಕ್ಷಣ ಸರಿ ಇಲ್ಲ ಅಂತ ಹೇಳಿ ಅವು ಬಾಗಿಲು ಹಾಕುವಂತ ಪರಿಸ್ಥಿತಿಗೆ ಬರ್ತದೆ. ಯಾಕೆಂದ್ರೆ ಮುಂದೆ ತೆಗೆಯೋದೇ ಇಲ್ಲ, ಜನ ಅಂದ್ರೆ ಮಕ್ಕಳು ಸೇರೋದೇ ಇಲ್ಲ. ಸೇರದೇ ಇರುವಂತ ಪರಿಸ್ಥಿತಿ ಬಂದಾಗ ಏನಾಗತ್ತೆ ಅಂತಂದ್ರೆ, ಇವತ್ತು ನಮ್ಮ ಸರ್ಕಾರಿ ಶಾಲೆಗಳನ್ನ ವರ್ಷಕ್ಕೆ ಹತ್ತಾರು ಸಾವಿರ ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನ ಮುಚ್ಕೊಂಡ್ ಬರ್ತಾ ಇದಾರಲ್ಲ, ಹಾಗೆ ಇಂಜಿನಿಯರಿಂಗ್ ಕಾಲೇಜನ್ನ ಮುಚ್ಚಿಸ್ಕೊಂಡು ಬಂದ್ರೆ ಆಮೇಲೆ ಇವರು ವ್ಯಾಪಾರ ಅಂದ್ರೆ ಶಿಕ್ಷಣವನ್ನ ವ್ಯಾಪಾರ ರೂಪದಲ್ಲಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಮಾಡಬಹುದು ಅನ್ನುವಂತಹ ಒಂದು ದುರಾಲೋಚನೆಯಲ್ಲಿ ಇವತ್ತಿನ ಸರ್ಕಾರಗಳು ಇದೆಯಾ ಅನ್ನುವಂಥ ಪ್ರಶ್ನೆ ನನ್ನನ್ನ ಕಾಡ್ತಾ ಇದೆ. ಆದ್ರೆ ಈ ಸಂದರ್ಭದಲ್ಲಿ ಯಾರ್ಯಾರು ಹೋರಾಟಗಾರರು ಅಥವಾ ಚಿಂತಕರು ಅಥವಾ ಪ್ರಗತಿಪರರು ಅಥವಾ ಈ ದೇಶದ ಬಗ್ಗೆ ಆಲೋಚನೆ ಮಾಡುವಂತ ವ್ಯಕ್ತಿಗಳಿದಾರಲ್ಲ, ಅವರೆಲ್ಲ ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಇದು ಕೇವಲ ನಾವು ಇವತ್ತಿನ ವಿಚಾರ ಕೇವಲ ಇಂಜಿನಿಯರಿಂಗ್ ಕಾಲೇಜು ಮತ್ತೆ ಸರ್ಕಾರಿ ಡಿಪ್ಲೊಮೊ ಕಾಲೇಜು ಬಗ್ಗೆ ಆಗಿದ್ರು ಕೂಡ ಇವತ್ತು ಸರ್ಕಾರದಲ್ಲಿ ಲಕ್ಷಾಂತರ ಹುದ್ದೆಗಳು ಖಾಲಿ ಇರುವಂತ ಕಾರಣದಿಂದಾಗಿ ಅನೇಕ ಕೆಲಸಗಳು, ಸಾರ್ವಜನಿಕರ ಕೆಲಸಗಳು ಆಗ್ತಾ ಇಲ್ಲ. ಇದನ್ನ ಗಮನದಲ್ಲಿಟ್ಕೊಂಡು ಕನಿಷ್ಠ ಶಿಕ್ಷಣ ಕ್ಷೇತ್ರವನ್ನಾದ್ರೂ ಗಮನ ಕೊಡ್ತಾ ಇಲ್ಲ ಯಾಕೆ? ಸರ್ಕಾರದಲ್ಲಿ ಇರುವಂತಹ ಇವತ್ತಿನ ದೇಶೋದ್ಧಾರಕರು ಅಥವಾ ಜನಹಿತಕ್ಕೆ ಇದೀವಿ ಅನ್ನುವಂಥವ್ರು ಯಾಕೆ ಇದ್ರ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ ಅನ್ನುವಂಥದ್ದು ನನ್ನ ನಿರಂತರವಾದಂತಹ ಒಂದು ನೋವು ಮತ್ತೆ ಆ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಆದ್ರೆ ಈಗ ಸುಧಾಕರ್ ಅವರು ಹೇಳ್ತಾ ಇದ್ದಾರೆ ಹಂತ ಹಂತವಾಗಿ ನಾವು ಈ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತ. ಯಾವಾಗ ಭರ್ತಿ ಮಾಡ್ತೀರಾ, ಎಷ್ಟು ಭರ್ತಿ ಮಾಡ್ತೀರಾ, ಅದನ್ನ ನೀವು ಮಾಡೋ ಅಷ್ಟೊತ್ತಿಗೆ ಒಂದು ಮೂರ್ನಾಲ್ಕು ವರ್ಷಗಳು ಮುಗಿದು ಹೋದ್ರೆ, ಅಂದ್ರೆ ಒಂದು ಒಂದು ಬ್ಯಾಚ್ ಅಂತಂದ್ರೆ ನಾಲ್ಕು ವರ್ಷಗಳಲ್ಲಿ ಒಂದು ಬ್ಯಾಚ್ ಸಂಪೂರ್ಣ ಹಾಳಾಗತ್ತೆ, ಆ ವಿದ್ಯಾರ್ಥಿಗಳ ಜೀವನವನ್ನ ಹಾಳು ಮಾಡ್ದಂಗೆ ಆಗತ್ತೆ. ಅದೇ ಸಂದರ್ಭದಲ್ಲಿ ಈ ನಾಲ್ಕೈದು ವರ್ಷಗಳು ಪಾಸಾದ್ರೆ ಯಾರು ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ವೃತ್ತಿಯನ್ನ ಅಂದ್ರೆ ಶಿಕ್ಷಣವನ್ನ ಕೊಡ್ಲಿಕ್ಕೆ ಆಸೆಯಿಂದ ಇದ್ದಾರೆ ಅಂತವರ ವಯಸ್ಸು ಐದು ವರ್ಷ ಕಡಿಮೆ ಆಗಿ ಅವರಿಗೆ ಕೆಲಸವೇ ಸಿಗದೇ ಇರುವಂತ ಪರಿಸ್ಥಿತಿ ಬಂದು ಮುದುಕರಾಗುವಂತ ಪರಿಸ್ಥಿತಿ ಬರ್ತದೆ. ಯಾವಾಗ ಕೈಯಲ್ಲಿ ಉದ್ಯೋಗ ಇರಲ್ಲ, ಹಾಗಾಗಿ ಅವರಿಗೆ ಮದುವೆ ಆಗೋದು ಕಷ್ಟ ಆಗತ್ತೆ. ಅಂದ್ರೆ ಇವತ್ತು ಯಾರು ಎಂ ಟೆಕ್ ಮಾಡಿ ಬಂದಿದ್ದಾರೆ, ಕಾಲೇಜ್ಗೆ ಶಿಕ್ಷಣವನ್ನ ಅಂದ್ರೆ ಟೀಚಿಂಗ್ ಇದನ್ನ ಮಾಡ್ಲಿಕ್ಕೆ ಅಂತ, ಅಂತವರ ಜೀವನವನ್ನು ಹಾಳು ಮಾಡ್ತೀರಿ. ಈಗ ಶಿಕ್ಷಣವನ್ನ ಪಡೆದು ಮುಂದೆ ಭವಿಷ್ಯದಲ್ಲಿ ಇಂಜಿನಿಯರ್ ಆಗ್ಬೇಕು ಅಂತ ಹೊರಟಿದಾರಲ್ಲ, ಆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇವತ್ತು ನನ್ನ ನೇರ ಆರೋಪ. ಇದಕ್ಕೆ ಎಲ್ಲಾ ರಾಜಕೀಯ ಪಕ್ಷಗಳು ನೇರವಾದ ಪಾಲನ್ನ ಪಡಿತಾ ಇದ್ದಾರೆ. ಆ ಮಕ್ಕಳ ಶಾಪ, ಆ ಯುವಕರ ಶಾಪ ಈ ಸರ್ಕಾರಕ್ಕೆ ಅಥವಾ ಇವತ್ತಿನ ರಾಜಕಾರಣಿಗಳಿಗೆ ತಟ್ಟೋದಿಲ್ವಾ ಅನ್ನುವಂತಹ ವಿಚಾರವನ್ನ ನಾನು ಮುಂದೆ ಇಡ್ತಾ ಇದ್ದೀನಿ.
ಎಸ್, ಇದು ಆ ಶಿಕ್ಷಣದ ಸಾಕ್ಷ ಶಿಕ್ಷಣದ ಸಾಕಷ್ಟು ಬದಲಾವಣೆಗಳಾಗಬೇಕು. ಶಿಕ್ಷಣ ರಾಷ್ಟ್ರೀಕರಣಕ್ಕೆ ನಮ್ಮ ಚಾನಲ್ ಹೋರಾಟ ಮಾಡ್ತಾ ಇದೆ. ಹಾಗೆ ಕೆಲವು ದಿನಗಳಿಂದ ಕೂಡ ನಾವು ಮಾತನಾಡಿದ್ದು, ಇವತ್ತು ಕೂಡ ಕೇಂದ್ರ ಸರ್ಕಾರ ಸಾಕಷ್ಟು ನೀತಿಗಳನ್ನ ಬದಲಾಯಿಸ್ತಾ ಇದೆ. ಈ ನೀತಿಗಳ ವಿರುದ್ಧ ಕೂಡ ನಾವು ಮತ್ತೆ ಒಂದು ಹೋರಾಟವನ್ನ ಮಾಡ್ತೀವಿ. ಇನ್ನು ಆ ನಮ್ಮ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಈ ಕೊನೆಯ ಹಂತ ನಾವು ನಿಮ್ಮ ಮುಂದೆ ತರ್ತಾ ಇರ್ತಕ್ಕಂಥ ಆರ್ ಎಸ್ ಎಸ್ ನ ಉಪಾಧ್ಯಕ್ಷ ಆರ್ ಎಸ್ ಎಸ್ ನ ಉಪಾಧ್ಯಕ್ಷ ಮಾತನಾಡಿದರೆ, ದೇಶದಲ್ಲಿ ಧರ್ಮ ಉಳಿಸ್ಬೇಕು ಅಂತಂದ್ರೆ ಹಿಂಸೆ ಅನಿವಾರ್ಯ. ಯಾವ ದೇಶದಲ್ಲಿ ಗಾಂಧಿ ಬದುಕಿದ್ರೋ, ಯಾವ ದೇಶದಲ್ಲಿ ಗಾಂಧಿ ಸತ್ಯ ಮತ್ತು ಅಹಿಂಸೆಯನ್ನು ಪ್ರತಿಪಾದಿಸಿದ್ರೋ, ಅದೇ ದೇಶದಲ್ಲಿ ಅದೇ ದೇಶದಲ್ಲಿ ಆರ್ ಎಸ್ ಎಸ್ ಹೇಳ್ತಾ ಇದೆ ಹಿಂಸೆ ಅನಿವಾರ್ಯ ಅಂತೇಳಿ. ಯಾರ ವಿರುದ್ಧ ಹಿಂಸೆ ಹಿಂಸೆ ಮಾಡ್ಬೇಕು ನಾವು? ಯಾರಿಗೆ ಯಾರನ್ನ ನಾವೀಗ ಹೊಡಿಬೇಕು, ಯಾರನ್ನ ಕೊಲ್ಬೇಕು, ಯಾರನ್ನ ಈ ದೇಶದಿಂದ ಓಡಿಸ್ಬೇಕು? ಇದು ಬಹಳ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಇಡೀ ದೇಶವನ್ನ ಇವತ್ತು ಒಡೆದು ದ್ವೇಷ ದ್ವೇಷದಿಂದ ಆಳ್ತಾ ಇರ್ತಕ್ಕಂಥ R S S R S S ಯಾವತ್ತೂ ಕೂಡ ಈ ದೇಶದ ಅಧಿಕಾರಕ್ಕೆ ಬರಬಾರ್ದು ಅಂತ ಹೇಳಿ ನ್ಯಾಷನಲ್ ಹೀರೋ ಸುಭಾಷ್ ಚಂದ್ರ ಬೋಸ್ ಹೇಳಿದ್ರು. ಇವತ್ತು ಅವೆಲ್ಲ ಮಾತುಗಳನ್ನ ಧಿಕ್ಕರಿಸುವ ಹಾಗೆ ಆರ್ ಎಸ್ ಎಸ್ ಮಾತನಾಡ್ತಾ ಇದೆ, ಈ ದೇಶಕ್ಕೆ ಹಿಂಸೆ ಅನಿವಾರ್ಯ ಅಂತ. ಯಾರನ್ನ ಹಿಂಸೆ ಪಡಿಸ್ಬೇಕು ಸರ್?
ನೋಡಿ, ಆರ್ ಎಸ್ ಎಸ್ ನ ಸಹ ಸರ್ಕಾರ್ಯವಾಹ ಅಂತ ಹೇಳ್ತಾರೆ. ಅಂದ್ರೆ ಆಲ್ ಇಂಡಿಯಾ ಅಂದ್ರೆ ಜಾಯಿಂಟ್ ಸೆಕ್ರೆಟರಿ ಅನ್ನುವಂಥದ್ದು ಆ ಹುದ್ದೆ, ಸಹ ಸರ್ಕಾರ್ಯವಾಹ ಅಂತ ಆರ್ ಎಸ್ ಎಸ್ ನ ಪರಿಭಾಷೆಯಲ್ಲಿ ಹೇಳ್ತಾರೆ. ಅವರು ಗುಜರಾತಿನ ವಿಶ್ವವಿದ್ಯಾಲಯದಲ್ಲಿ ಒಂದು ಹಿಂದೂ ಆಧ್ಯಾತ್ಮಿಕ ಸೇವಾ ದಳ ಅನ್ನೋ ಸೇವಾ ಮೇಳ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ, ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾ ಹೇಳಿದ್ದಾರೆ. ಅವರನ್ನ ಯಾರು ಈ ಹಿರಿಯರೇನು ಹೇಳಿದ್ರಲ್ಲ, ಅವರು ಭಯ್ಯಾಜಿ ಜೋಶಿ ಅಂತ. ಭಯ್ಯಾಜಿ ಜೋಶಿ ಅಂದ್ರೆ ಅಣ್ಣ ಅನ್ನುವಂತಹ ಒಂದು ಶಬ್ದ, ಅದಕ್ಕೆ ನಾವು ಅರ್ಥವನ್ನ ಕೊಡಬಹುದು ಭಯ್ಯ ಅನ್ನುವಂಥದ್ದು. ಆ ಭಯ್ಯಾಜಿ ಜೋಶಿ ಅಂದ್ರೆ ಅಣ್ಣ ಹೇಳ್ತಾ ಇರುವಂಥದ್ದು, ತಮ್ಮಂದಿರಿಗೆ ನೀವು ಎಲ್ಲರನ್ನು ಹಿಡಿದು ಒಡಿರಿ, ಕೊಲ್ಲಿ, ಚಚ್ಚಿ ಅನ್ನುವಂಥ ರೀತಿಯಲ್ಲಿ ಅವರು ಹೇಳ್ತಿದ್ದಾರೆ. ಅದು ಯಾವುದಕ್ಕೆ ಅಂದ್ರೆ ಧರ್ಮಕ್ಕೆ ಅಂತ. ಯಾವ ಧರ್ಮ ಹಾಗಿದ್ದರೆ ಇದು ಪ್ರಶ್ನೆ ಬರುವಂಥದ್ದು. ಯಾವುದನ್ನ ಧರ್ಮ ಅಂತ ಕರೀತಾರೆ?
ಅದೇ ನಮ್ಗೆ ಗೊತ್ತಿರೋ ಧರ್ಮ ಒಂದೇ ಸರ್, ನಮ್ಗೆ ಗೊತ್ತಿರೋ ಧರ್ಮ ಒಂದೇ.
ಯಾವ್ದನ್ನ ಧರ್ಮ ಅಂತ
ದಯೆಯಿಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳ್ತಾರೆ.
ಆ ಅದ್ ಅದಕ್ಕೆ ಧರ್ಮದ
ಹಾಗೆ ಇವರು ಸ್ವಾಮಿ ವಿವೇಕಾನಂದ ಮಾನವೀಯತೆಯ ಧರ್ಮ ಅಂತ ಹೇಳ್ತಾರೆ. ಎಸ್ ಸರ್, ಯಾವ ಧರ್ಮ ಇವರು ಪ್ರತಿಪಾದಿಸ್ತಾರೆ?
ನೋಡಿ, ಧರ್ಮ ಅನ್ನುವಂಥದಕ್ಕೆ ಹಿಂದೂ ಧರ್ಮದ ಮೊದಲನೇ ಇದರಲ್ಲಿ ಅಂದ್ರೆ ಹಿಂದೂ ಅನ್ನುವಂಥದ್ದಕ್ಕೆ ಮತ್ತೆ ಧರ್ಮ ಅನ್ನುವಂಥದಕ್ಕೆ ವ್ಯಾಖ್ಯಾನ ಕೊಡುವಂಥದ್ರಲ್ಲಿ ಧರ್ಮದ ಹತ್ತು ಲಕ್ಷಣಗಳು ಅಂತ ಹೇಳ್ತಾರೆ. ದಯ, ಕ್ಷಮ ಅನ್ನುವಂತಹ ಎರಡು ಮೊದಲನೇ ಭಾಗದಲ್ಲಿದೆ. ದಯೆ ಮತ್ತು ಕ್ಷಮೆ. ದಯೆ ಮತ್ತೆ ಕ್ಷಮೆ ಯಾರಿಗೆ ಕೊಡ್ತಾರೆ ಅಂತ, ಯಾರು ಕೊಡ್ತಾರೆ ಅಂತ ಹೇಳಿದ್ರೆ ಅಹಿಂಸಾ ತತ್ವ ಮಾಡೋ ಪಾಲನೆ ಮಾಡುವಂತವ್ರು ಮಾತ್ರ ಈ ದಯೆ ಮತ್ತು ಕ್ಷಮೆಯನ್ನ ಆ ಎರಡು ಪ್ರಮುಖವಾದ ಗುಣಗಳನ್ನ ಹೊಂದಿರ್ಲಿಕ್ಕೆ ಸಾಧ್ಯ. ಆದರೆ ಇವರು ಹಿಂಸೆಯನ್ನ ಮಾಡಲೇಬೇಕು ಅನ್ನುವಂಥದ್ದಕ್ಕೆ ಅವರು ಹೇಳ್ತಾ ಉದಾಹರಣೆಯನ್ನ ಏನ್ ಕೊಡ್ತಾರೆ ಅಂದ್ರೆ ಮಹಾಭಾರತವನ್ನು ಉದಾಹರಣೆ ಕೊಡ್ತಾರೆ. ಮಹಾಭಾರತದಲ್ಲಿ ಯಾವ ರೀತಿ ಧರ್ಮ ಸ್ಥಾಪನೆಗೋಸ್ಕರ ಕೃಷ್ಣ ಎಲ್ಲ ರೀತಿಯ ಸುಳ್ಳು ಅಥವಾ ಹಿಂಸೆಯನ್ನ ಅವನು ಅನುಭವಿಸ್ತಾನೆ, ಅದೇ ರೀತಿಯಲ್ಲಿ ನಾವು ಮುಂದೆ ಹೋಗ್ಬೇಕಾದಂತ ಅವಶ್ಯಕತೆ ಇದೆ ಅನ್ನೋಂತ ಇದನ್ನ ಅವರು ಹೇಳ್ತಾರೆ. ಅದಕ್ಕೆ ಧರ್ಮದ ಎಲ್ಲೆಯನ್ನ ಮೀರಿ ನಾವು ಈ ಧರ್ಮಕ್ಕಾಗಿ ಹೋರಾಟ ಮಾಡಬೇಕಾಗಿದೆ ಅಂತ. ನಾನು ಕೇಳೋದಿಷ್ಟೇ, ದಯವೇ ದಯವೇ ಇಲ್ಲದ
ಒಂದು ಸಣ್ಣ ಇಂಟ್ರಪ್ಷನ್, ಸಣ್ಣ ಸಣ್ಣ ಇಂಟ್ರಪ್ಷನ್. ಅವ್ರು ಮಹಾಭಾರತ ಉದಾಹರಣೆ ಕೊಡ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಎಲ್ಲ ನಿಯಮಗಳನ್ನ ಮೀರಿ ಹೋರಾಟ ಮಾಡಿ ಅಂತ ಹೇಳ್ತಾನೆ. ಯಾರ ವಿರುದ್ಧ ಸರ್? ಯಾರ ವಿರುದ್ಧ? ಶಕುನಿಯ ವಿರುದ್ಧ, ದುರ್ಯೋಧನ ದುರ್ಯೋಧನ ವಿರುದ್ಧ.
ಅಲ್ಲೇ ಅಣ್ಣ ಅಣ್ಣ ತಮ್ಮಂದಿರ
ಅಂದ್ರೆ ದುರ್ಯೋಧನ ಅಧರ್ಮ ಮಾಡ್ದ, ಮೋಸ ಮಾಡಿ ಗೆದ್ದ ಅಧರ್ಮ. ಇಲ್ಲಿ ನಾವ್ ಯಾರ ವಿರುದ್ಧ ಹೋರಾಟ ಮಾಡ್ಬೇಕು?
ಅದನ್ನ ಅದನ್ನ ಹೇಳಲಿಕ್ಕೆ ಹೊರಟಿದ್ದೀನಿ. ಇಲ್ಲಿ ಇವರ ಉದ್ದೇಶ ಇರುವಂತದ್ದು ನೇರವಾಗಿ ಧರ್ಮ ಅಂದ್ರೆ ಈ ಮಾನವೀಯತೆಯ ಧರ್ಮ ಅಲ್ಲ ಇವರದ್ದು. ಅಲ್ಲಿ ಮಾನವೀಯ ಮೌಲ್ಯಗಳನ್ನ ಕಳೆದುಕೊಂಡಂತಹ ದುರ್ಯೋಧನ ತನ್ನ ಅತ್ತಿಗೆಯನ್ನ ಬೆತ್ತಲೆ ಮಾಡಿದ, ಅವಮಾನ ಮಾಡಿದ್ದ, ತನ್ನ ಸ್ವಂತ ಅಣ್ಣ ತಮ್ಮಂದಿರನ್ನೇ ಕೊಲ್ಲುವ ಯೋಚನೆ ಮಾಡಿದ್ದ. ಅದು ಮಾನವೀಯತೆಯನ್ನ ಮೀರಿದಂತಹ ಗುಣಗಳನ್ನ ಹೊಂದಿದ್ದಂತಹ ದುರ್ಯೋಧನ.
ಇದು ಅಂಡರ್ಲೈನ್, ಅಂಡರ್ಲೈನ್.
ಕನಿಷ್ಠ ಕನಿಷ್ಠ ಒಂದು ಸೂಜಿ ಇಡುವಷ್ಟು ಮನೆಯ ಸೂಜಿ ಮೊನೆ ಇಡುವಷ್ಟು ಜಮೀನು ನಿನಗೆ ಕೊಡೋದಿಲ್ಲ ಅಂತ ಹೇಳಿದ್ದ ಅಂತಹ ದುರಹಂಕಾರದ ವ್ಯಕ್ತಿ ಅವನು. ಇವರು ಅಲ್ಲಿ ಕೃಷ್ಣ ಅದಕ್ಕೋಸ್ಕರ ಸಹಾಯ ಮಾಡಿದ್ನೇ ವಿನಃ ಕನಿಷ್ಠ ಐದು ಹಳ್ಳಿ ಅಂತ ಕೇಳಿದ್ರು. ಐದು ಮಕ್ಕಳ ನಿಮ್ಮ ಸಹೋದರರಿಗೆ ಐದು ಹಳ್ಳಿ ಕೊಡಿ ಅಂದಾಗೂ ಅವನು ಕೊಡೋದಿಲ್ಲ ಅಂತ ಹೇಳಿದಾಗ ಯುದ್ಧ ಮಾಡಿದ್ದು ಸರಿ. ಆದ್ರೆ ಇವತ್ತು ಇವರು ಇಲ್ಲಿ ಹೇಳ್ತಾ ಇರುವಂತಹ ಈ ಒಂದು ಇದೇನಿದೆಯಲ್ಲ, ಇದು ಈ ಧರ್ಮ ಯಾವುದು ಅಂತಂದ್ರೆ ಈ ನೇರವಾಗಿ ಹಿಂದೂ ಮತ್ತೆ ಮುಸ್ಲಿಂ ಅನ್ನುವಂಥದ್ದು. ಮುಸ್ಲಿಮರು ಅಕಸ್ಮಾತ್ ಧರ್ಮದ ಹಿನ್ನೆಲೆಯಲ್ಲಿ ಹಿಂಸೆಯನ್ನ ಮಾಡಿದ್ರೆ ಅದು ತಪ್ಪೆ, ಮುಲಾಜಿಲ್ಲದೆ ತಪ್ಪೆ. ನಿನ್ನೆ ನಾನು ಮಾತನಾಡ್ತಾ ಹೇಳಿದೆ, ಯಾವುದೋ ಒಂದು ತಾಲಿಬಾನ್
ಮುಸ್ಲಿಮರೆಲ್ಲ ಯಾರು ಮಾಡ್ರು ತಪ್ಪೇ ಅದು, ನಾನು ಮಾಡ್ರೋ ತಪ್ಪೆ, ನೀವು ಮಾಡ್ರೋ ತಪ್ಪೆ, ಯಾರು ಮಾಡ್ರೋ ತಪ್ಪೆ ಅದು.
ನಾನ್ ಮಾಡಿದ್ರು ತಪ್ಪೇನೆ. ಅದೇ ತಾಲಿಬಾನ್ ಅವರು ಮಾಡ್ತಾ ಇರುವಂತದ್ದು ಅದು ಮತಾಂಧತೆಯ ಅಥವಾ ಧರ್ಮಾಂಧತೆಯ ಒಂದು ನೀತಿ ಅನ್ನುವಂಥದ್ದನ್ನ ನಾನು ಹೇಳಿದ್ದೆ. ಅದೇ ರೀತಿಯಲ್ಲಿ ಈಗಲೂ ನಾನು ಹೇಳ್ತೀನಿ, ಯಾರು ಮತಾಂಧತೆ ಅಥವಾ ಧರ್ಮಾಂಧತೆಯಿಂದ ಧರ್ಮಾಂಧರಾಗಿ, ಅಂದ್ರೆ ಧರ್ಮದ ಆ ಇದನ್ನ ಕಪ್ಪು ಬಟ್ಟೆಯನ್ನ ಕಣ್ಣಿಗೆ ಕಟ್ಕೊಂಡು ಧರ್ಮ ಅಂತ ಹೇಳ್ತಿದಾರೋ ಅಂತ ಅವಿವೇಕಿಗಳು, ಅಯೋಗ್ಯರು ಮಾಡುವ ಹಿಂಸೆ ಇದೆಯಲ್ಲ, ಅದಕ್ಕೆ ಕ್ಷಮೆಯೇ ಇಲ್ಲ. ಅಂತಹ ಕ್ಷಮಾರ್ಹರು. ಅಂದರೆ ಈಗ ನಾನು ಅವ್ರು ಹೇಳೋದಕ್ಕೆ ನಾನೊಂದು ಹೇಳ್ತೀನಿ, ಅವರು ಕೊಟ್ಟಿರುವಂತದಕ್ಕೆ. ಹಾಗಿದ್ರೆ ಗಲ್ಲು ಶಿಕ್ಷೆ ಕೊಡುವಂಥದ್ದು ಹಿಂಸೆ, ಅದು ಸರಿನಾ ಅಂದ್ರೆ ಅದು ಸರಿ ಅಂತ ನಾವು ಹೇಳಬೇಕಾಗತ್ತೆ. ಆದ್ರೆ ಇವತ್ತು ಮಾನವೀಯತೆಯ ದೃಷ್ಟಿಯಿಂದ ಆ ಗಲ್ಲು ಶಿಕ್ಷೆಯನ್ನ ಕಡಿಮೆ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಾವು ಯಾರನ್ನ ಹಿಡಿದು ಒಡೆದು ಒಳಗಡೆ ಹಾಕ್ತೀವಿ ಅಂತ ಹೇಳಿದ್ರೆ ಅದನ್ನ ಮಾನವ ಹಕ್ಕು ಆಯೋಗಗಳು ಅದನ್ನ ಒಂದಷ್ಟು ಅಡ್ಡಿ ಮಾಡ್ತಾ ಇದೆ. ಹಾಗಿದ್ದರೆ ಇವತ್ತು ಕಾನೂನನ್ನ ಮೀರಿ ಆರ್ ಎಸ್ ಎಸ್ನವರು ನೈತಿಕ ಪೊಲೀಸ್ ಗಿರಿಯಲ್ಲಿ ಬೇರೆ ಬೇರೆಯವರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಇದನ್ನ ನಾವು ಏನು ಅಂತ ಹೇಳಬೇಕು? ಹಾಗಿದ್ದರೆ ಇವರು ಮಾಡಿದ್ದು ಸರಿ ಅನ್ನೋದೇ ಆದ್ರೆ ಇದೇ ರೀತಿಯಲ್ಲಿ ಬೇರೆಯವರು ಅವ್ರು ಮಾಡುವ ದಿಕ್ಕಿನ ಯೋಚನಾ ದಿಕ್ಕಿನಲ್ಲಿ ಅದು ಅವರಿಗೆ ಸರಿಯಾಗಿದ್ದಾಗ ಹಾಗಿದ್ದರೆ ಯಾವುದನ್ನ ಸರಿ ಅಂತ ಒಪ್ಪಬೇಕಾಗತ್ತೆ? ಅಂದರೆ ಇವತ್ತು ಇವರು ಹೇಳ್ತಾ ಇದ್ದಾರೆ ಜೋಶಿಯವರು, ಹಿಂದುತ್ವದ ಹೆಸರಿನಲ್ಲಿ ನಾವು ನಮ್ಮ ಧರ್ಮವನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಾವು ಮಾಡ್ತಾ ಇರೋ ಹಿಂಸೆ ಸರಿ ಅನ್ನೋದೇ ಆದ್ರೆ ಮುಸಲ್ಮಾನರು ಅದೇ ರೀತಿಯಲ್ಲಿ ಅವರು ಹಿಂಸೆ ಮಾಡ್ತಾರೆ. ಅಂದರೆ ಬೀದಿ ಜಗಳ ಆಗಬೇಕು, ಸ್ಟ್ರೀಟ್ ಫೈಟ್ ಆಗಬೇಕು, ಈ ಮನೋಭಾವನೆಯಲ್ಲಿ ಆರ್ ಎಸ್ ಎಸ್ ನವರು ಇದೊಂದು ಮತ್ತೊಂದು ಹೊಸ ರೀತಿಯ ಟೆಸ್ಟ್ ಡೋಸ್ ಹಾಕಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಆರ್ ಎಸ್ ಎಸ್ ನ ಕಾರಣದಿಂದಾಗಿ ಇಡೀ ದೇಶದಲ್ಲಿ ರಕ್ತಪಾತ ಆಗುವ ಸಂಭವಗಳು ಇದೆ. ಇದು ಇದು ಮುನ್ ಮುನ್ಸೂಚನೆ, ಇದು ಅವರು ಹೇಳಿರುವಂತ ಒಂದು ವಾಕ್ಯ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ನೋಡಿ, ಸಂವಿಧಾನವನ್ನ ಬದಲಾಯಿಸ್ತೀವಿ ಅಂತ ಹೇಳಿದಂತಹವರು ನಾವು ಬಂದಿರೋದೇ ಅದಕ್ಕೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿದ್ರು. ನಂತರ ಸಂವಿಧಾನ ಬರೆದಂತ ವ್ಯಕ್ತಿಗೆ ಸಂವಿಧಾನದಲ್ಲೇ ಅಂದ್ರೆ ಸಂಸತ್ತಿನಲ್ಲೇ ಅಪಮಾನ ಮಾಡಿದ್ರು. ಇದೆಲ್ಲ ಗಮನಿಸ್ತಾ ಹೋದ್ರೆ ದೇಶದಲ್ಲಿ ಒಂದ್ ಕಡೆಯಿಂದ ಸ್ವಾಮೀಜಿಗಳ ಕಡೆಯಿಂದ ಮತ್ತೊಂದು ಕಡೆ ಆರ್ ಎಸ್ ಎಸ್ ನವ್ರ ಕಡೆಯಿಂದ ಈ ವಾಕ್ಯಗಳು ಬರ್ತಾ ಇರುವಂತದನ್ನ ನೋಡಿದ್ರೆ ಮುಂದೆ ಈ ವಿಚಾರಗಳ ಹಿನ್ನೆಲೆಯಲ್ಲಿಯೇ ರಕ್ತಪಾತ ಆಗುವ ಸಾಧ್ಯತೆಗಳಿದೆ. ಅದಕ್ಕೆ ಇವರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ ಮತ್ತೆ ಬಿಜೆಪಿಯವರು ದ್ವೇಷ, ಅಸೂಯೆ ಮತ್ತು ಈ ದೇಶದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡುವಂತ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದೆ ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇದೆ.
ಎಸ್, ಜನರಿಗೆ ಧರ್ಮದ ಅಫೀಮನ್ನ ತಿನ್ನಿಸ್ತಾ ಇದ್ದಾರೆ. ಜನರು ಮತ್ತೇರ್ತಾ ಇದ್ದಾರೆ. ಮತ್ತೇರಿದ ಆನೆಗಳ ರೀತಿ ಜನ ವರ್ತಿಸ್ತಾ ಇದ್ದಾರೆ. ಈ ಮತ್ತೇರಿದ ಆನೆಗಳಿಗೆ ಕೊನೆಗೆ ಏನೂ ಗೊತ್ತಾಗಲ್ಲ. ತ ಕೊನೆಗೆ ತಮ್ಮ ತಿನ್ನೋದಕ್ಕೆ ಕಾಡು ಪ್ರಾಣಿಗಳು ಬರಗಾಲದಲ್ಲಿ ಹೇಗೆ ಕಾಡಿಂದ ಆಚೆ ಬಂದು ಆ ನಾಡಲ್ಲಿ ಧ್ವಂಸ ಮಾಡ್ತವ, ಹಾಗೆ ಈ ಜನ ಮತ್ತೇರಿದ ಜನ ತಮ್ಮನ್ನ ತಾವೇ ಧ್ವಂಸ ಮಾಡ್ಕೊಂಡು ತಮ್ಮನ್ನ ತಾವು ಕೊಂದ್ಕೊಂಡು ಇಡೀ ಒಂದು ಸಮಾಜ, ಇಡೀ ಒಂದು ದೇಶ ನಾಶ ಆಗ್ತಕ್ಕಂಥ ಕಾಲ ಸನ್ನಿಹಿತ ಆಗ್ತಾ ಇದೆ. ಅಂಥ ಒಂದು ಧರ್ಮದ ಅಭಿಪನ.
ಕಡೆ ಹೇಳ್ತಾ ಇದ್ದಾರೆ, ಒಂದು ಕಡೆ ಹೇಳ್ತಾ ಇದ್ದಾರೆ ಗಾಂಧಿ ಅಂಬೇಡ್ಕರ್ ನಮಗೆ ಬೇಕು, ಅವರ ಆದರ್ಶಗಳೇ ನಮಗೆ ಶಾಶ್ವತ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಕಡೆ ಹೇಳ್ತಾರೆ ಅಹಿಂಸಾ ತತ್ವಕ್ಕೆ ಉಳಿಗಾಲ ಇಲ್ಲ ಅನ್ನೋಂಥದ್ದನ್ನ ಅವರೇ ಹೇಳ್ತಾ ಇದ್ದಾರೆ. ಈ ದೇಶದಲ್ಲಿ ಪೂರ್ವಜರು ಮಾಡಿದಂತಹ ಏನೊಂದು ಅಹಿಂಸಾ ತತ್ವದಿಂದಾಗಿ ನಾವು ಸ್ವಾತಂತ್ರ್ಯವನ್ನ ಕಳ್ಕೊಂಡ್ವಿ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದೇನೆ ಕ್ರಾಂತಿಕಾರಿ ಹೋರಾಟಗಾರರಿಂದ ಮಾತ್ರ, ಅದು ಮಹಾ ಏನು ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ತತ್ವದಿಂದ ಅಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಈಗ ಅವರು ಹೇಳಲಿಕ್ಕೆ ಹೊರಟಿರುವಂಥದ್ದು, ನಮಗೆ ಸ್ವಾತಂತ್ರ್ಯ ಮೊನ್ನೆ ಸಿಕ್ಕಿದ್ದು ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ, ಆ ಇದು ಇನ್ನು ಪೂರ್ತಿ ಸಿಕ್ಕಿಲ್ಲ. ಅಂದ್ರೆ ಈಗ ನಮಗೆ ಸಿಕ್ಕಿರೋದು ಕೇವಲ ಒಂದು ರೀತಿಯಲ್ಲೋ ಒಂದು ಸಣ್ಣ ಸ್ವಾತಂತ್ರ್ಯ. ನಿಜವಾದ ಸ್ವಾತಂತ್ರ್ಯ ಯಾವಾಗ ಸಿಗುತ್ತೆ ಅಂದ್ರೆ ಹಿಂದೂ ರಾಷ್ಟ್ರ ಆದಾಗ. ಆ ಹಿಂದೂ ರಾಷ್ಟ್ರ ಆಗಬೇಕು ಅಂದ್ರೆ ಈ ದೇಶದಲ್ಲಿರುವಂತ ಮುಸಲ್ಮಾನರನ್ನ ಕತ್ತರಿಸ್ಬೇಕು, ಅವರನ್ನ ಕೊಲ್ಲಬೇಕು, ಅವರನ್ನ ಈ ದೇಶದಿಂದ ಓಡಿಸ್ಬೇಕು ಅನ್ನುವಂತ ವಿಚಾರ ಏನಾದ್ರೂ ಆರ್ ಎಸ್ ಎಸ್ ನವರಲ್ಲಿ ಇದೆಯಾ ಅನ್ನುವಂತ ಒಂದು ಗಂಭೀರ ಪ್ರಶ್ನೆ ನನಗನ್ನಿಸ್ತಾ ಇದೆ.
ಎಸ್, ನಾ ಒಂದು ಅವ್ರು ಏನಾದ್ರು ಹೇಳಿ ಸರ್, ನಾವು ಈ ನಮ್ಮ ಚಾನೆಲ್ ಮೂಲಕ ನಾವು ಹೇಳ್ತಾ ಇರ್ತೇವೆ, ಇವ ಯಾರು ಧರ್ಮದ ಅಪೀಮನ್ನು ವರ್ಕ್ ಆಗಲ್ಲ. ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರೆಲ್ಲ ನಾಯಕರು ಹೇಳಿದ ಹಾಗೆ ಯಾವತ್ತು ಈ ದೇಶದಲ್ಲಿ ಆರ್ ಎಸ್ ಎಸ್ ಮತ್ತು ಆರ್ ಎಸ್ ಎಸ್ ಬೆಂಬಲಿತ ಸಂಸ್ಥೆಗಳು ಅಧಿಕಾರಕ್ಕೆ ಬರಬಾರ್ದು, ಅವುಗಳ ನಿರ್ಮೂಲನ ಆಗಬಾರ್ದು. ನಮ್ಮ ದೇಶದ ಈ ರೀತಿಯ ಧಾರ್ಮಿಕ ಧರ್ಮ ಧರ್ಮದ ಅಫೀಮಿನ ತಿನ್ನಿಸಿ ಜನರನ್ನ ದಾರಿ ತಪ್ಪಿಸೋ ಪ್ರಯತ್ನ ನಡೀತಾ ಇರುತ್ತೆ. ಆದ್ರೆ ವಿದ್ಯಾವಂತ ಜನರು, ಪ್ರಜ್ಞಾವಂತ ಜನರು ಮಾತ್ರ ಇವರ ಒಂದು ಈ ಅಫೀಮಿಗೆ ಬಲಿಯಾಗಲ್ಲ. ವಿವೇಚನಾ ಶಕ್ತಿ, ಯೋಚನಾ ಶಕ್ತಿಯನ್ನು ಬೆಳೆಸ್ಕೊಂಡು ಈ ದೇಶವನ್ನ ಕಟ್ಟುತ್ತಾರೆ. ಅಂತವರು ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧಿ ಅಂತ ಅನೇಕ ಲೀಡರ್ಗಳು ಕೂಡ ನಮ್ಮ ಮುಂದೆ ಇದ್ದಾರೆ. ಅವರು ನಮ್ಗೆ ಆದರ್ಶ ಆಗ್ಬೇಕೆ ಹೊರತು ಕಡೀರಿ ಕೊಚ್ಚಿ ಅನ್ನೋರಲ್ಲ. ಎಚ್ಚೆತ್ಕೊಳ್ಳಿ, ನಮ್ಮ ಆದರ್ಶ ಏನು ಅನ್ನೋದು ನಾವು ಕಂಡುಕೋಬೇಕಾಗಿದೆ. ಇದಾಗತ್ತೀವಿನ ಚರ್ಚೆ. ನಾಳೆ ಇನ್ನೊಂದು ಚರ್ಚೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಚರ್ಚೆಯಲ್ಲಿ ಭಾಗಿಸಿದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.